ಗೊಬ್ಬರದ ಅಭಾವ ಇರೋದು ಎಲ್ಲ ಕಡೆಗೆ ಇಡೀ ರಾಜ್ಯದಲ್ಲೇ ಸ್ವಲ್ಪ ಯೂರಿಯಾ ಕೊರತೆ ಆಗೈತೆ. ಅದನ್ನು ಆಗ ಕಾರಣ ಏನಂದರೆ, ಕೇಂದ್ರ ಸರ್ಕಾರ ನಮ್ಮ ಕ್ವಾಂಟಿಟಿ ತಕ್ಕಂತೆ ಸರಬರಾಜು ಮಾಡಿದರೆ ಇದು ಈ ಥರ ಆಗ್ತಾಯಿರಲಿಲ್ಲ. ಅಲ್ಲಿ ಕೊಡ್ತಕ್ಕಂಥದ್ದು ನಮಗೆ ಎಷ್ಟೋ ಲಕ್ಷ ಟನ್ ಗೊಬ್ಬರ ಕೊಟ್ಟರೆ ಅದ್ರಲ್ಲಿ ಅರ್ಧ ಕೊಟ್ಟಿರೋದ್ರಿಂದ ಈ ಥರದೊಂದು ವ್ಯತ್ಯಾಸ ಆಗಿದ್ದರೂ ಸಹ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಕೂಡಲೇ ಈಗ ಕೇಂದ್ರ ಸರ್ಕಾರ ಮೇಲೆ ಪತ್ರ ಬರೆದು ಆ ಗೊಬ್ಬರವನ್ನು ಪೂರೈಸ್ಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡಿದ್ದಾರೆ. ಅದರಂತೆ ಈಗ ಮೊನ್ನೆ ನಿನ್ನೆನೂ ಗೊಬ್ಬರ ಬಂದು ಎಲ್ಲ ಪಂಚಾಯತ್ಗೆ ಎಲ್ಲ ಸೊಸೈಟಿಗಳಿಗೆ ಹಂಚೋದಕ್ಕೆ ನಾನು ಸಹ ಸೂಚನೆ ಕೊಟ್ಟಿದ್ದೀನಿ. ಈಗ ನಿನ್ನೆ ಅಣಜಿ ಇರ್ಬೋದು, ಎಲ್ಲ ಕಡೆಗೆ ಹೊನ್ನೂರು ಇರ್ಬೋದು, ಎಲ್ಲ ಕಡೆಗೂ ಒಂದೊಂದು ಲೋಡು ಈಗ ಗೊಬ್ಬರ ಕೊಟ್ಟಿದ್ದೇವೆ. ಇನ್ನೂ ಅದು ಸಾದ ಹಾಕಿ ಸಾಕ್ತಾ ಇಲ್ಲ. ಅದರಿಂದ ಇನ್ನೂ ಹೆಚ್ಚಿನ ಗೊಬ್ಬರ ನಮಗೇನು ಅವಶ್ಯಕತೆ ತಕ್ಕಂತೆ ನಮಗೆ ಕ್ವಾಂಟಿಟಿ ಬರ್ಬೇಕು, ಅದು ಬಂದರೆ ನಮ್ಮ ರೈತರಿಗೆ ಸಮರ್ಪಕವಾಗಿ ಗೊಬ್ಬರ ವಿತರಣೆ ಮಾಡಲಿಕ್ಕೆ ಅನುಕೂಲ ಆಕತ್ತೆ.
ಬಯೋಮೆಟ್ರಿಕ್ ಮೆಷಿನ್ ತಗೊಂಡು ಆಧಾರ್ ಕಾರ್ಡ್ ನಂಬರ್ ಒಂದು ಒಬ್ಬರಿಗೆ ಒಂದು ಒಂದು ಚೀಲ ಒಂದು ಪ್ಯಾಕೆಟ್ ಮಾತ್ರ ಕೊಡ್ತಾ ಇದ್ದಾರೆ. ಹಿಂಗಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಮಾಯಕೊಂಡದಲ್ಲಿ ಇವತ್ತು ಬೆಳಿಗ್ಗೆ ರೈತರು ಪ್ರತಿಭಟನೆ ಮಾಡಿದ್ದಾರೆ.
ಅದೇ ಈತ ಒಂದೀಗ ನಮಗೆ ಹತ್ತು
ಅಂದರೆ ಒಂದು ಪ್ಯಾಕೆಟ್ ಒಂದು ತೊಗೊಂಡ್ರಂದ್ರೆ ಮೂವತ್ತು ದಿವಸ ತಗೋದಾಗಿಲ್ಲ. ಅಂದರೆ ಐವತ್ತು ಕೆ ಜಿ ನಾವು ಮೂವತ್ತು ದಿವಸ ಹೇಗೆ ಯೂಸ್ ಮಾಡೋದು ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಈಗ ಗೊಬ್ಬರ ಯೂರಿಯಾ ಕಡಿಮೆ ಬಂದಿರೋದ್ರಿಂದ ಇದು ವ್ಯತ್ಯಾಸ ಆಗಿರೋದು. ಈ ಹೋದ ವರ್ಷ ಈ ಥರ ಸಮಸ್ಯೆ ಇದ್ದಿಲ್ಲ. ಹೋದ ವರ್ಷ ನಮಗೆ ಪೂರೈಕೆಗೆ ತಕ್ಕಂತೆ ನಮಗೆ ಇಲ್ಲಿ ಕ್ವಾಂಟಿಟಿ ಎಷ್ಟು ಬೇಕು, ನಮ್ಮ ರೈತರಿಗೆ ಬಿತ್ತನೆ ಆಗಿರ್ತಕ್ಕಂಥ ಹೊಲಗಳು ಬಿತ್ತನೆ ಆಗಿರ್ತಕ್ಕಂಥ ಗೊಬ್ಬರ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ಇತ್ತು. ಈಗ ನಮಗಿಲ್ಲ. ಅದ್ರ ಜೊತೆಗೆ ಈಗ ಮತ್ತೆ ಇನ್ನು ನಮಗೇನು ಕೇಳಿರ್ತಕ್ಕಂಥ ಗೊಬ್ಬರ ಈಗ ನಿನ್ನೆ ಬಂದಿದೆ. ನಿನ್ನೆ ಬಂದ ಮೇಲೆ ಎಲ್ಲ ಕಡೆ ಸಮರ್ಪಕವಾಗಿ ಕಳಿಸಿದ್ದಾರೆ. ಆದರೂ ಅದು ಕಡಿಮೆ ಆಗ್ತಾಯಿದೆ. ಮತ್ತು ಈಗ ನಾಳೆ ನಾಡ್ದು ಸೋಮ ಬುಧವಾರದೊಳಗೆ ಕ್ಲಿಯರ್ ಮಾಡ್ತಾವಂತಕ್ಕಂಥದ್ದನ್ನು ಭರವಸೆ ಕೊಟ್ಟರೆ ಅದನ್ನು ನಾನು ಈಗ ನಾಳೆ ಅಧಿಕಾರಿ ಸಭೆ ಕರೆದು ಮತ್ತೆ ನಮ್ಮ ರೈತರ ಸಭೆ ಕರೆದು ಮಾತಾಡಿ ಅದನ್ನು ನಮ್ಮ ರೈತರಿಗೆ ಅನ್ಯಾಯ ಇಲ್ದಂಗೆ ಸಮರ್ಪಕವಾಗಿ ಸಂದರ್ಭಕ್ಕೆ ತಕ್ಕಂತೆ ಗೊಬ್ಬರ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಕೆಲವೊಂದಿಷ್ಟು ಗೊಬ್ಬರ ಅಂಗಡಿಗಳಲ್ಲಿ ಸರ್ ಲಿಂಕ್ ಗೊಬ್ಬರ ತಗೋ ಅಂತಂದ್ರೆ, ಅಂದರೆ ಯೂರಿಯಾ ಅಷ್ಟೇ ಕೊಡಂತಂದ್ರೆ ಕೊಡಲ್ಲ, ನೀವು ಇದನ್ನು ತಗೊಳ್ಳೇಬೇಕು ಅಂತ ಹೇಳ್ತಾರೆ.
ಲಿಂಕನ್ನು ಈಗ ಈಗ ಮೊದಲಿಂದನೂ ಆ ಲಿಂಕ್ ಅದಕ್ಕೆ ಹಾಕ್ಕೋಬೇಕಂದ್ರೆ, ಯಾಕಂದ್ರೆ ಭೂಮಿಯ ಫಲವತ್ತತೆ ವಿಷಕಾರಿ ಆಗ್ತೈತಿ ಅಂತ ದೃಷ್ಟಿ ಇಟ್ಕೊಂಡು ಈ ಲಿಂಕನ್ನು ತಗೊಳ್ರಿ ಅಂತಕ್ಕಂಥದ್ದು ಈಗ ಒಂದೇ ಸರಿಗೆ ಅವ್ರ ಮೇಲೆ ಒತ್ತಡ ಏರ್ತಾ ಇದಾರೆ. ಇದು ಮೊದಲಿಂದ ಇದ್ಬಿಟ್ಟಿದ್ರೆ ರೈತರು ಅದಕ್ಕೆ ಹೊಂದ್ಕೊಂತಿದ್ರು. ಈಗ ಎಲ್ಲ ಅವರು ಆ ಯೂರಿಯಾ ಹಾಕಿ ಅದಕ್ಕೆ ಸೆಟ್ ಆಗಿಬಿಟ್ಟಾರೆ. ಹಂಗಾಗಿ ಈಗ ಲಿಂಕನ್ನು ಈಗ ಬದಲಾವಣೆ ಮಾಡೋದಕ್ಕೆ ಬೇರೆ ಇದು ಬಂದಿದೆ. ಈಗ ನಮಗೆ ಆ ಯೂರಿಯಾ ಸ್ಪ್ರೇ ಮಾಡ್ತಕ್ಕಂಥದ್ದು ಈಗ ಅದ್ರ ಕಡೆಗೆ ಹೆಚ್ಚಿನ ಒಲವು ರೈತರು ತೋರ್ತಾ ಇದಾರೆ. ಅದನ್ನು ಬಳಕೆ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲಿತಾಂಶ ಬಂತಂದರೆ ರೈತರು ಅದ್ರ ಕಡೆಗೆ ಒಲವು ತೋರ್ತಕ್ಕಂಥ ಭರವಸೆ ಐತಿ.
ಮೊನ್ನೆ ಸುರ್ಜೇವಾಲ ಅವರು ಮೀಟಿಂಗ್ ಮಾಡಿರಲ್ಲ, ಒನ್ ಟು ಏನು ಹೇಳ್ರಿ, ನಿಮ್ದೇನು ಸಮಸ್ಯೆಗಳು ಏನಾರು ಹೇಳ್ರಿ?
ಏನು ನಮ್ಮ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನು ಕೆಲಸ ಕಾರ್ಯಗಳಾಗಬೇಕಂತ ಕೇಳಿದ್ರು ಅದನ್ನೆಲ್ಲವೂ ಸಹ ನಾವು ಸಮರ್ಪಕವಾಗಿ ಹೇಳಿ ಅವರಲ್ಲಿ ಅದನ್ನು ಭರವಸೆ ಕೊಟ್ಟಿದ್ರೆ ನಾವು ಮಾಡಿಸ್ಕೊಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಸುರ್ಜೇವಾಲ.
ಐವತ್ತೈದು ಕೋಟಿ ಬಂದೈತೆ ನಿಮ್ಗೆಲ್ಲರಿಗೂ?
ಈಗ ಮಾನ್ಯ ಮುಖ್ಯಮಂತ್ರಿಗಳು ಈಗೆಲ್ಲ ಐವತ್ತು ಕೋಟಿ ರೂಪಾಯಿ ಒಬ್ಬ ಶಾಸಕರಿಗೆ ಕೊಡ್ತಕ್ಕಂಥ ಒಂದು ಅದಕ್ಕೆ ಅಧಿವೇಶನದಲ್ಲೇ ಪ್ರತ್ಯೇಕವಾಗಿ ಅದನ್ನು ಬಜೆಟ್ನಲ್ಲೇ ಅದನ್ನು ಅಲೋಕೇಶನ್ ಮಾಡಿದ್ದಾರೆ.
ಈಗ ಬಿಡುಗಡೆ.
ಆಗಿದೆ ಸರ್ ಐವತ್ತು ಕೋಟಿ?
ಈಗ ಎಲ್ಲ ನಾವು ಪಟ್ಟಿ ಕೊಡ್ತಾ ಇದ್ದೇವೆ. ಏನು ನಮ್ಮ ವರ್ಕ್ ಪಟ್ಟಿ ಕೊಟ್ಟ ತಕ್ಷಣ ಅದು ರಿಲೀಸ್ ಆಕತಿ. ಅದ್ರ ಮಧ್ಯೆ ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಸಭೆ ಮಾಡಿ ನಮ್ಮ ಶಾಸಕರಿಗೆ ಯಾರ ಏನು ನಮ್ಮ ಕಾಮಗಾರಿ ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ.
ಈ ವಿಪಕ್ಷದವ್ರು ಸುರ್ಜೇವಾಲ ಸೂಪರ್ ಸಿ ಎಂ ಆಗಿದ್ದಾರೆ ಅಂತ ಇದಾರೆ, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತಾರೆ, ಶಾಸಕರ ಜೊತೆ
ಅಧಿಕಾರಿಗಳ ಜೊತೆ
ಯಾವುದು ಮೀಟಿಂಗ್ ಎಲ್ಲಿ ಮಾಡಿಲ್ಲ.
ಮೀಟಿಂಗ್ ಮಾಡ್ತಾರೆ ಅಂದ್ರೆ.
ಈಗ ನಾವು ಯಾರ ನಾನೀಗ ಯಾವುದೋ ಒಬ್ಬರು ಮೀಟಿಂಗ್ ಮಾಡ್ತಾರಂದ್ರೆ ಹೋಗಿ ನಾನು ಜೊತೆಗೆ ಕುಂತ್ಕೊಂಡ ತಕ್ಷಣ ನಾನು ಮೀಟಿಂಗ್ ಮಾಡಲ್ಲ. ಅದು ಸಂಬಂಧಪಟ್ಟಂಥ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮೀಟಿಂಗ್ ತಗೊಂಡಾಗ ಕುಂತಿರ್ಬೋದು ಅಷ್ಟು ಬಿಟ್ರೆ ಅವರೇ ವೈಯಕ್ತಿಕ ಮೀಟಿಂಗ್ ಕರೆದು ಎಲ್ಲಿ ಮಾಡಿಲ್ಲ ಆ ಥರ.
ಅಲ್ಲ ರೀ, ಶಾಸಕರು ಮೀಟಿಂಗ್ ಕರೆದಾಗ ಸ್ಟೆನೋಗ್ರಾಫರು, ಟ್ರಾನ್ಸ್ಲೇಟರು, ಮತ್ತೊಬ್ಬ ರೈಟರು ಇವರೆಲ್ಲರೂ ಇದ್ರಂತಲ್ಲ ಸರ್ ಒಬ್ಬೊಬ್ರು.
ಏ ಆ ಥರದ್ದು ಯಾರಿಲ್ಲ. ಅವರೇ ಡೆಲ್ಲಿಯಿಂದ ಎಲ್ಲ ಬಂದಿರೋದು, ಇಲ್ಯಾರು ಯಾರಿಲ್ಲ.
ಅಂದ್ರೆ ಅವ್ರು ಎಲ್ಲ ನಿಮ್ಗೆ ಏನು ಸಮಸ್ಯೆ ಇದೆ ಆ
ಎಲ್ಲಿಂದಾನೆ
ಅವ್ರ ಕಡೆಯೇ ಬ ನಮ್ಮ K P C C A I C C ಕಡೆಯಿಂದ ಇರ್ತಕ್ಕಂಥ ಪದಾಧಿಕಾರಿಗಳು ಬಂದ್ ಮಾಡ್ಕೊಂಡವ್ರು.
ಲೆಟರ್ ಟೈಪ್ ಮಾಡಿ ಕಳಿಸ್ತಾ ಇದ್ರಂತೆ. ಅಲ್ಲ, ಶಾಸಕರಿಗೆ ಯಾವ ಇಲಾಖೆ ಸಮಸ್ಯೆ ಇದೆ ಅದನ್ನ ಲೆಟರ್ ಟೈಪ್ ಮಾಡಿ ಆ ಇಲಾಖೆಗೆ ರವಾನೆ ಆಗ್ತಿತ್ತಂತಲ್ಲ ಸರ್ ಪತ್ರನೇ.
ಆ ಥರ ಇಲ್ಲ. ಆ ಸಂಬಂಧಪಟ್ಟ ಸಚಿವರಿಗೆ ನಾನು ತಲುಪಿಸ್ತೇನೆ ಅಂತಕ್ಕಂಥದ್ದು.
ಹಾಂ ಸ ಸ ಹಾಂ ಅದೇ ಪತ್ರ.
ಈಗ ನಮ್ಮ ಮನವಿ ಇಸ್ಕೊಂಡ್ಮೇಲೆ ಇದನ್ನು ಯಾವ ಮಿನಿಸ್ಟ್ರಿಗೆ ಕೊಡೋಕಪ್ಪ, ಆ ಮಿನಿಸ್ಟ್ರಿಗೆ ತಲುಪಿಸಿ ನಾನು ಹೇಳ್ತೇನೆ ಬಿಡಪ್ಪ ನೆಕ್ಸ್ಟ್ ಅವ್ರಿಗೆ ಅಂತಂದು ಹೇಳ್ತಿದ್ರು.
ಹ್ಞೂ ಓಕೆ ಓಕೆ ಆ ರೀತಿ ಪತ್ರ ರವಾನೆ ಆಗ್ತಿತ್ತು.
ಆದ್ರೆ ಅವ್ರಿಗೆ ಪತ್ರ ಅಲ್ಲೇ ರವಾನೆ ಆಗಲ್ಲ ಅದು.
ಹ್ಞೂ
ಈಗ ನಾಳೆ ಅವ್ರನ್ನ ಅವ್ರ ಸಭೆ ಕರೆದಾಗ ಅವ್ರಿಗೆಲ್ಲ ಈ ಥರ ನ್ಯೂನತೆಗಳನ್ನು ಸ ಅದಾವು ಅಭಿವೃದ್ಧಿಗೆ,
ಟೈಪಿಂಗ್ ಆಗಿ ಮುಂದಿನ ದಿನ ಹಾಕೈತೆ.
ಹ್ಞೂ
ಅದನ್ನು ಇವ್ರನ್ನ ಬಗೆಹರಿಸ್ಕೊಡ್ರಿ ಅಂತ ಒಂದು ಅವ್ರಿಗೆ ಮ ಒಂದು ಸೂಚನೆ ಕೊಟ್ಟಿರ್ತಾರೆ ಅಷ್ಟೆ.
ಆಯ್ತು ಆಯ್ತು.
ನೋಟಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ ಅಷ್ಟೇ, ಎಲ್ಲದು ಬರ್ಕೊಂಡಿದ್ದಾರೆ ಯಾರ್ಯಾರ್ದು ಏನೇನು ಸಮಸ್ಯೆ.
ಹಾಂ, ಎಲ್ಲ ಶಾಸಕರು ಅವರವರ ಏನನ್ನ ನ್ಯೂನತೆಗಳಿದ್ದಾವೆ ನಾನು ಬರ್ಕೊಂಡು ಅವನ್ನ ಸಂಬಂಧಪಟ್ಟಂಥ ನಮ್ಮ ಸಚಿವರಿಗೂ ಮತ್ತು ಅಧಿಕ ಅಧಿಕ ಅಧಿಕಾರಿಗಳೇನು ಅವ್ರು ಹೇಳೋದು, ಸಚಿವರಿಗೆ ಹೇಳೋದು ಅವ್ರು.
ನಿಮ್ಮ ಸಚಿವರು ರಾಜಣ್ಣ ಅವ್ರು ಹೇಳ್ತಾ ಇದಾರೆ ಸೆಪ್ಟೆಂಬರ್ ಕ್ರಾಂತಿ ಆಗುತ್ತಂತ.
ಹಾಂ.
ಅದು ಹಿರಿಯರ ಮಾತು, ನಮಗೇನು ನಾವೇನು ಸಣ್ಣ ಹುಡುಗ್ರು ಗೊತ್ತಿಲ್ಲ ಅವು. ಅದು ಎ ಐ ಸಿ ಸಿ ಮತ್ತು ಮತ್ತು ನಮ್ಮ ಹೈಕಮಾಂಡ್ ಬಿಟ್ಟು ವಿಚಾರ ಅದು.
ಸರಿ.
ಓಕೆ
siddaramaiah ಅವ್ರು ಏನು ಇದು ಅಂತಾರೆ ಹೇಳಿ, ಮೈಸೂರು ನಾಲ್ವಡಿ ರಾಜ ಒಡೆಯರ್ ಥರ siddaramaiah ಅವ್ರು ಕೆಲಸ ಮಾಡ್ಯಾರ ಅಂತೇಳಿ bjp ಅವ್ರು ಭಾಳ ವಿರೋಧ ಮಾಡ್ತಾ ಇದ್ದಾರೆ. ಯತೀಂದ್ರ siddaramaiah ಅಂತ.
ಎಲ್ಲ ಒಟ್ಟು bjp ಆಡಳಿತದ ಅವಧಿಗಿಂತನೂ ನಮ್ಮ congress ನ siddaramaiah ಸಾಹೇಬರು ಮೈಸೂರು ಭಾಗಕ್ಕೆ ಹೆಚ್ಚಿನ ಅಭಿವೃದ್ಧಿ ಮಾಡಿದ್ದಾರೆ.
ಹಾಂ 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 ಹಾಂ
bjp ಅವಧಿ ಏನಿತ್ತಲ್ಲ ಆ ಕಾಲದಲ್ಲಿ ಅಭಿವೃದ್ಧಿ ಆಗಿರಲಿಲ್ಲ.
ಹಾಂ ಹಾಂ.
ಇವರು ನಮ್ಮ ಮುಖ್ಯಮಂತ್ರಿ siddaramaiah ನವರು ಏನಾದಂಥ ಸಂದರ್ಭದಲ್ಲಿ ಆ ಭಾಗಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಹೇಳ್ಬೋದು.
ಓಕೆ.
ಓಕೆ.